ಇನ್ನು ನಮ್ಮ ಕರ್ನಾಟಕದಾದ್ಯಂತ ದನಗಳ ಜಾತ್ರೆ ಸಾಲು ಸಾಲಾಗಿ ಶುರುವಾಗ್ತಾ ಇದ್ದಾವೆ. ದನಗಳ ಜಾತ್ರೆ ಅಂದರೆ ಅದೊಂದು ವೈಭವ. ಈಗ ಆ ವೈಭವ ಇಲ್ಲ ಬಿಡಿ, ಅದನ್ನು ಗತವೈಭವ ಅನ್ನಬೇಕು. ಯಾಕೆಂದರೆ ಈಗ ಈ ರೀತಿಯ ದನಗಳನ್ನು ಸಾಕೋರೇ ಕಡಿಮೆ ಆಗಿದ್ದಾರೆ. ಈಗ ದನಗಳನ್ನು ಸಾಕ್ತಾರೆ ಯಾವ ವಿದೇಶಿ ತಳಿ, ಜೆರ್ಸಿ, HF, ಸೀಮೆಹಸುಗಳನ್ನ ಸಾಕ್ತಾ ಇದ್ದಾರೆ. ಅದು ಹಾಲಿನ ಉತ್ಪನ್ನಕ್ಕೋಸ್ಕರ ಸಾಕ್ತಾ ಇದ್ದಾರೆ. ಆದರೆ ಹಿಂದೆ ಈ ಏನು ನಾವಿಲ್ಲಿ ನೋಡ್ತಾ ಇದ್ದೀವಲ್ಲ, ಈ ಹಳ್ಳಿಕಾರ್ ತಳಿಯ ದನಗಳನ್ನು ರೈತರು ಅನಿವಾರ್ಯವಾಗಿ ಕಟ್ಕೊಳ್ತಾ ಇದ್ರು, ಅಗತ್ಯವಾಗಿ ಕಟ್ಕೊಳ್ತಾ ಇದ್ರು. ಮನೆ ಮುಂದೆ ಎತ್ತಿಲ್ಲ ಅಂದರೆ ಆ ರೈತನಿಗೆ ಬೆಲೆನೇ ಇರ್ತಾ ಇರಲಿಲ್ಲ. ಹೀಗಾಗಿ ಹಿಂದೆ ಊರು ಅಂದರೆ ನೂರಾರು ದನಗಳು, ಸಾವಿರಾರು ದನಗಳು ಇರ್ತಾ ಇದ್ವು. ಈಗ ಬೆರಳೆಣಿಕೆ ಅಷ್ಟು ಮಾತ್ರ ಇರ್ತವೆ. ಯಾವುದಾದ್ರು ಊರಲ್ಲಿ ಒಂದು 10 ಜೊತೆ ಹೋರಿಗಳಿದ್ದಾವೆ, ದನಗಳಿದ್ದಾವೆ ಅಂದರೆ ಅಬ್ಬಬ್ಬ ಅನಿಸುತ್ತೆ. ಈಗ ಇಲ್ಲಿ ಏನು ನೋಡ್ತಾ ಇದ್ದೀರಲ್ಲ, ಇದು ಚನ್ನರಾಯಪಟ್ಟಣ ತಾಲೂಕಿನ ಮತಿಘಟ್ಟ ಗ್ರಾಮ. ಈ ಗ್ರಾಮದಲ್ಲಿ ಒಬ್ಬರೇನೆ 3 ಜೊತೆ ಕಟ್ಕೊಂಡಿದ್ದಾರೆ, ಮತ್ತೊಬ್ಬರು 2 ಜೊತೆ ಕಟ್ಕೊಂಡಿದ್ದಾರೆ. ಅವರಿಬ್ಬರು ಕೂಡ ಅಣ್ಣ ತಮ್ಮದಿರು. ಅವರು ಪರಂಪರೆಯಿಂದ, ಅವ್ರ ತಾತನ ಕಾಲದಿಂದಲೂ ಕೂಡ ಈ ರೀತಿಯ ಹಳ್ಳಿಕಾರ್ ತಳಿಯ ದನಗಳನ್ನು ಮೇಯಿಸಿ ಅವನ್ನ ಜಾತ್ರೆಗೆ ಹೊಡೆದು ಮಾರಾಟ ಮಾಡೋದೇ ಒಂದು ಕಸುಬನ್ನು ಮಾಡ್ಕೊಂಡಿದ್ದಾರೆ. ಹಿಂದೆಲ್ಲ ದನಗಳು ಜಾತ್ರೆ ಅಂದರೆ ಸಾವಿರಾರು ಜೊತೆ ದನಗಳು, ಲಕ್ಷಾಂತರ ಜೊತೆ ದನಗಳು ಸೇರ್ತಾ ಇದ್ವು. ಈಗಿನ ಜಾತ್ರೆಗೂ ದನಗಳು ಕೆಲವು ಕಡೆ ಸೇರ್ತವೆ. ಎಷ್ಟು 100 ಜೊತೆ ಇದ್ದರೆ ಹಬ್ಬಬ್ಬ ಅನಿಸುತ್ತೆ. 1000 ಜೊತೆ ಏನಾದರೂ ಈ ಕಾಲದಲ್ಲಿ ದನಿನ ಜಾತ್ರೆ ಕಲ್ತೈತೆ ಅಂದರೆ ಅದು ನಿಜಕ್ಕೂ ವೈಭವಯುತವಾದಂತಹ ಜಾತ್ರೆ ಅಂತ ಹೇಳ್ಬೋದು. ನಮ್ಮ ಕರ್ನಾಟಕದಲ್ಲಿ ಅದೆಷ್ಟೋ ಪ್ರಸಿದ್ಧವಾದಂತಹ ಜಾತ್ರೆಗಳಿದ್ದಾವೆ. ನಮ್ಮ Tumkur ಜಿಲ್ಲೆಯಲ್ಲೇ ನಾಗಲಮಡಿಕೆ ಜಾತ್ರೆ, ಪಾವಗಡ ತಾಲೂಕು, ಸಿದ್ಧಗಂಗಾ ಜಾತ್ರೆ, ಬಡವನಹಳ್ಳಿ ಜಾತ್ರೆ, ತಾವರೆಕೆರೆ ಜಾತ್ರೆ, ಕ್ಯಾಮೇನಹಳ್ಳಿ ಜಾತ್ರೆ, ಹೀಗೆ ಎಷ್ಟೊಂದು ಜಾತ್ರೆಗಳಿದ್ದು ಈಗ ಕೆಲವು ಜಾತ್ರೆಗಳೇ ನಡೀತಾ ಇಲ್ಲ. ಫಸ್ಟ್ ನಮ್ಮ ಶುರುವಾಗ ಜಾತ್ರೆ ಯಾವ್ದಣ್ಣ?
ದೇವ್ರಗುಡ್ಡ.
ಹಾಂ, ಎಲ್ಲಿ ಬರ್ತೈತೆ ಅದು?
ಅದೇ Madras border, Tamil Nadu last border ಅದು.
ಹಾಂ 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 ಹಾಂ.
ಅಲ್ಲೇ ದೇವ್ರಗುಡ್ಡ ಮುಗಿಸ್ಕೊಂಡ್ರೆ ಘಾಟಿ ಸುಬ್ರಹ್ಮಣ್ಯ.
ಹಾಂ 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 ಹಾಂ
ಅದರಿಂದ ಈಚೆಗೆ ಚುಂಚನಕಟ್ಟೆ, ಬೂಕ, ಇಲ್ಲಿ ಸಪ್ಲಂ ಸೇರ್ತದೆ 1-2ರಿಂದ.
ಹಾಂ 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 ಹಾಂ.
ಅದು ಭಾರಿ ದೊಡ್ಡ ಜಾತ್ರೆ.
ಈಗ ಮಾತನಾಡಿದವರು ರಾಜಣ್ಣ ಅಂತ, ಈ ಚನ್ನರಾಯಪಟ್ಟಣ ತಾಲೂಕಿನ ಮತಿಘಟ್ಟ ಗ್ರಾಮದವರು, ಓರಿ ರಾಜಣ್ಣ ಅಂತಲೇ ಪ್ರಸಿದ್ಧರಾಗಿದ್ದಾರೆ. ನೀವಿಲ್ಲಿ ಏನು ನೋಡ್ತಾ ಇದ್ದೀರಲ್ಲ, ಆಗಲೇ ನಾನು ಹೇಳಿನಲ್ಲ, ಒಬ್ಬರು 2 ಜೊತೆಯನ್ನು ಕಟ್ಕೊಂಡಿದ್ದಾರೆ, ಮತ್ತೊಬ್ಬರು 3 ಜೊತೆ ಓರಿಗಳನ್ನು ಕಟ್ಕೊಂಡಿದ್ದಾರೆ ಅಂತ. ಅವರು ಇವ್ರ ಮಕ್ಕಳು. ಇವರು ತಾತನ ಕಾಲದಿಂದಲೂ ಕೂಡ ಇವರು ದನಗಳನ್ನು ಸಾಕಾಣಿಕೆಯನ್ನು ಮಾಡುವಂಥದ್ದು, ಅವನ್ನ ಮಾರಾಟ ಮಾಡುವಂಥದ್ದನ್ನೇ ಒಂದು ಮುಖ್ಯ ಕಸುಬನ್ನಾಗಿ ಮಾಡ್ಕೊಂಬಂದಿದ್ದಾರೆ. ಈ ಹೋರಿ ಸಾಕೋದು, ದನ ಸಾಕೋದು ಅಂದರೆ ಒಂಥರ ಕಾಯಸ್ಸು. ಅವರನ್ನು ಒಳ್ಳೆ ಕಾಯಸ್ಗಾರ ಅಂತಾರೆ. ನೀವು ಮೊದಲಿಂದಲೂ ಹೋರಿ ಕಟ್ಟೋದೇನಾ?
ಮೊದಲಿಂದಲೂ 1975ರಿಂದಲೂ ಹೋರಿ ಸಾಕ್ತೀವಿ.
ಹಾಂ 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 ಹಾಂ.
ಹ್ಞೂ, ಹೋರಿ
ಆಗ ಒಂದು ಜೊತೆಗೆ ಏನು ರೇಟ್ ಇತ್ತಣ್ಣ?
ಆಗ ಕಡಿಮೆ ಇತ್ತು. ಆಗ 20,000 ತಗೊಂಡ್ರೆ ಒಳ್ಳೆ ಹೋರಿ ತರ್ಬೋದಾಯಿತು.
ಹಾಂ ಹಾಂ ಹಾಂ
ಈಗ 3 ಲಕ್ಷ 4 ಲಕ್ಷ ಆಗಬೇಕು ಒಂದು ಜೊತೆ ಹೋರಿ ತರ್ಬೇಕಾರೆ.
ಹಾಂ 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 ಹಾಂ.
ಅದೇ
ಆದರೂ ಈಗ ಯಾವ ತಳಿವು ಹಳ್ಳಿಕಾರ?
ಹಳ್ಳಿಕಾರು, ಹಳ್ಳಿಕಾರು.
ಈ ಹಳ್ಳಿಕಾರ್ ಎಂಬುವ ಗೋವಿನ ತಳಿಯ ಹೆಸರಿನಲ್ಲಿ ಇತ್ತೀಚೆಗೆ ಅದು ಯಾರ್ಯಾರನೋ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಬಿಟ್ಟಿ ಪ್ರಚಾರವನ್ನು ಗಿಟ್ಟಿಸಿಕೊಂಡು ಜನಪ್ರಿಯರಾಗಿಬಿಟ್ಟಿದ್ದಾರೆ. ಆದರೆ ಈ ಹಳ್ಳಿಕಾರ್ ಹೋರಿ, ಹಳ್ಳಿಕಾರ್ ಬುಲ್ಲು ಅನ್ನುವಂಥದ್ದು ಭಾರತದ, ಅದರಲ್ಲೂ ಮುಖ್ಯವಾಗಿ ಕರ್ನಾಟಕದ ಮೈಸೂರು, ಮಂಡ್ಯ, Tumkur, ಹಾಸನ, ಬೆಂಗಳೂರು, ಚಿಕ್ಕಮಗಳೂರು ಮತ್ತು ಚಿತ್ರದುರ್ಗ ಪ್ರದೇಶಗಳಲ್ಲಿ ಹೆಚ್ಚಾಗಿ ಕಂಡುಬರುವಂತಹ ಒಂದು ದನದ ಗೋವಿನ ತಳಿಯಾಗಿದೆ. ಈ ಹಳ್ಳಿಕಾರ್ ತಳಿಯ ದನಗಳು ತನ್ನ ಅದ್ಭುತ ಶಕ್ತಿ, ವೇಗ ಮತ್ತು ಸತತವಾಗಿ ಕೆಲಸ ಮಾಡುವಂತಹ ಸಾಮರ್ಥ್ಯಕ್ಕೆ ಹೆಸರುವಾಸಿಯಾಗಿದ್ದಾವೆ. ಈ ಹಳ್ಳಿಕಾರ್ ಎಂಬುದು ಬರೀ ಗೋವಿನ ತಳಿಯಷ್ಟೇ ಅಲ್ಲ, ಇದೊಂದು ಜನಸಮುದಾಯ. ಕೃಷಿಯನ್ನೇ ಪ್ರಧಾನವಾಗಿ ಅವಲಂಬಿಸಿರುವಂತಹ ಈ ಸಮುದಾಯವನ್ನು ಹಳ್ಳಿಕಾರ್ ಒಕ್ಕಲಿಗರು ಅಂತಲೇ ಕರೀತಾರೆ. ಈ ಸಮುದಾಯವೇ ಈ ಹಳ್ಳಿಕಾರ್ ಗೋ ತಳಿಯ ಪ್ರವರ್ತಕರು ಅಂತಲೂ ಕೂಡ ಹೇಳ್ತಾರೆ. ಅಂದಹಾಗೆ ಈ ಹಳ್ಳಿಕಾರ್ ಒಕ್ಕಲಿಗ ಸಮುದಾಯ ಈ ನಮ್ಮ ಬೆಂಗಳೂರು, Tumkur, ಹಾಸನ, ಮಂಡ್ಯ, ಚಿಕ್ಕಮಗಳೂರು, ರಾಮನಗರ, ಮೈಸೂರು ಭಾಗ ಸೇರಿದಂತೆ ದಕ್ಷಿಣ ಕರ್ನಾಟಕದಲ್ಲಿ ಮಾತ್ರ ಕಂಡುಬರ್ತದೆ ಈ ಪುಟ್ಟ ಸಮುದಾಯ. ಈ ಹಳ್ಳಿಕಾರ ಗೋವು ತಳಿ ಏನಿದೆಯಲ್ಲ, ಇದರ ಕೀರ್ತಿ ನಿಜಕ್ಕೂ ಆ ಸಮುದಾಯಕ್ಕೆ ಸಲ್ಲುವಂಥದ್ದಾಗಿದೆ ಹೊರತು ಯಾರ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಹವಾ ಇಟ್ಟಿದ್ರಲ್ಲ ಅವ್ರಿಗೂ ಈ ಗೋ ತಳಿಗೂ ಈ ಹಳ್ಳಿಕಾರಿಗೂ ಯಾವುದೇ ಸಂಬಂಧ ಇಲ್ಲ. ಈ ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ ಮುಖ್ಯವಾಗಿ ಮೂರು ತಳಿಯ ದನಗಳಿದ್ದು ಅದರಲ್ಲಿ ಹಳ್ಳಿಕಾರು ಬಹಳ ಮುಖ್ಯವಾಗಿದೆ. ಅದರ ನಂತರ ಅಮೃತ್ ಮಹಲ್ಲು, ಮತ್ತೊಂದು ಮಲ್ನಾಡ್ ಗಿಡ್ಡ. ಈ ಅಮೃತ್ ಮಹಲ್ ಕೂಡ ಈ ಏನು ನಮ್ಮ ಈ ಹಳ್ಳಿಕಾರ್ ತಳಿ ಇದೆಯಲ್ಲ, ಇದರಿಂದಲೇ ಸಂವರ್ಧನೆ ಮಾಡಿರುವಂಥದ್ದು ಅಂತಲೂ ಕೂಡ ಹೇಳ್ತಾರೆ. ಈ ಬಗ್ಗೆ ನಮ್ಮ ಓರಿ ರಾಜಣ್ಣರು ಏನು ಹೇಳ್ತಾರೆ ಕೇಳಿ.
ಅಮೃತ್ ಮಹಲು ಅಂದರು ಇವೆಯ, ಬಟ್ ಅವು ಒಂದ್ಸಲ ಕೂಡಾಕೊಂಡಿರ್ತಾರೆ. ದೊಡ್ಡಿಂದ ನಾವು ಬೇಕಾದ ಬೇಕಾದ ತತ್ತೀವಿ, ತಂದ್ಬಿಟ್ಟು ಕೂಟ ಮಾಡ್ಕೊಂಡು ಅವೇ ಬೆಳೆಸ್ಕೊತೀವಿ.
ಹೌದಾ? ಹಾಂ ಹಾಂ, ಅವನ್ನೇ ಹಳ್ಳಿಕಾರ ಅಂತಾರೆ.
ಹಳ್ಳಿಕಾರ.
ಈ ನಮ್ಮ ಮೈಸೂರು ಮಹಾರಾಜರ ಕಾಲದಿಂದಲೂ ಕೂಡ ರಾಜಮನೆತನದ ಪ್ರೋತ್ಸಾಹವನ್ನು ಪಡೆದಿರುವ ಈ ಹಳ್ಳಿಕಾರ್ ತಳಿಯ ದನಗಳು ಸುಮಾರು 10ರಿಂದ 14 ಟನ್ ಭಾರವನ್ನು ಎಳೆಯಬಲ್ಲ ಶಕ್ತಿ ಹೊಂದಿದ್ದಾವೆ. ಮತ್ತು ನಿರಂತರವಾಗಿ 24 ಗಂಟೆ ಕೆಲಸ ಮಾಡಬಲ್ಲವು. ಮತ್ತು ದಿನಕ್ಕೆ 40ರಿಂದ 50 ಮೈಲಿ ದೂರವನ್ನು ಯಾವುದೇ ವಿಶ್ರಾಂತಿ ಇಲ್ಲದೆ ಪ್ರಯಾಣ ಬೆಳೆಸಬಲ್ಲವು. ಮತ್ತು ಈ ತಳಿಯ ಬೀಜದೋರಿ, ಬೀಜಕ್ಕಿತ್ತ ದನಗಳನ್ನಷ್ಟೇ ಅಲ್ಲದೆ ಇವು ಏನು ಕರುವಾಗ್ತವಲ್ಲ ಈ ಹೆಣ್ಣು ಹಸುಗಳು, ಅವುಗಳನ್ನು ಕೂಡ ಈ ಉಳುಮೆಗೆ, ಬೇಸಾಯಕ್ಕೆ ಬಳಸ್ಬೋದಾಗಿದೆ. ಈ ರೀತಿ ಹೆಣ್ಣು ದನಗಳನ್ನು ಅಂದರೆ ಹಸುಗಳನ್ನು ಬೇಸಾಯಕ್ಕೆ ಬಳಸ್ಬೋದಂಥ ಏಕೈಕ ತಳಿ ಈ ಹಳ್ಳಿಕಾರ್ ಅಂತ ಹೇಳ್ತಾರೆ. ಒಟ್ಟಾರೆ ಈ ಹಳ್ಳಿಕಾರ್ ತಳಿಯ ದನಗಳು ಕರ್ನಾಟಕದ ಒಂದು ಹೆಮ್ಮೆಯ ತಳಿ ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ಶಕ್ತಿ ಸಾಮರ್ಥ್ಯ ಇರುವ ಈ ಹಳ್ಳಿಕಾರ್ ತಳಿಯ ದನಗಳ ಜನಪ್ರಿಯತೆ ಕೆಲವೊಂದಷ್ಟು ವರ್ಷಗಳ ಹಿಂದೆ ಕುಗ್ಗಿತ್ತು. ಇದಕ್ಕೆ ಕಾರಣ ಈ ವಿದೇಶಿ ತಳಿಯ ದನಗಳು ಮತ್ತು ಈ ಬೇಸಾಯದಲ್ಲಿ ಏನು ಯಾಂತ್ರೀಕರಣ ಶುರುವಾಯ್ತಲ್ಲ, ಇದೆಲ್ಲವೂ ಕೂಡ ಈ ಹಳ್ಳಿಕಾರ್ ತಳಿಯ ದನಗಳ ಜನಪ್ರಿಯತೆ ಕುಗ್ಗಲಿಕ್ಕೆ ಕಾರಣ ಆಗಿತ್ತು. ಅಣ್ಣ, ಈಗ ಇಂಥ ಹೋರಿ ಸಾಕರೆ ಕಮ್ಮಿ ಆದ್ರಲ್ಲ ಅಣ್ಣ?
ಎಲ್ಲ ಸೀಮೆಸ್ಗಳು ಬಿದ್ದುಬಿಟ್ರು. ಈಗಿನ ಕಾಲ ಮಕ್ಕಳು ಬೆಳಗ್ಗೆ ಹೇಳ್ತು ಅಂದರೆ 8 ಗಂಟೆ ಆದರೂ ಬಾರ್ ಅಂಗಡಿ ಕುಂತಿರ್ತಾರೆ, ಕೆಲಸ ಮಾಡೋರೆ ಜನ ಇಲ್ಲ.
ಹಾಂ ಹಾಂ
ಈಗೆಲ್ಲ ಮಿಷನ್ಗಳು ಬಂದ್ಬಿಟ್ವಲ್ಲ, ಅವ್ರು ಅದನ್ನೇ ಮಾಡ್ಕೊಂಡು ಹೋಗ್ತಾರೆ, ದನಿನಲ್ಲಿ ಗೇದ್ನೇ ಬಿಟ್ಬಿಟ್ರು.
ಹಾಂ ಹಾಂ ಹಾಂ. ಜಾತ್ರೆಗೆ ಎಷ್ಟರಿಂದ ಎಷ್ಟುವರೆಗೂ ಹೋಗ್ಬೋದಣ್ಣ ಈಗ ಬೂಕನ ಕಟ್ಟೆ ಜಾತ್ರೆಗೆ?
ಬೂಕನ ಬೆಟ್ಟ ಜಾತ್ರೆಗೆ 1 ಲಕ್ಷದಿಂದ 14 ಲಕ್ಷ ಒಂದು ಜೊತೆ ಓರ್ಯಾವಿಲ್ಲೇ.
ಬೆಟ್ಟ. ಹಾಂ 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 ಹಾಂ
ಎಲ್ಲಿ ಚೋಳನಹಳ್ಳಿ ಅಂತ ಬರ್ತದೆ ಇಲ್ಲಿ, ಅಲ್ಲಿ ಅವರು 14 ಲಕ್ಷ ಓರ್ಯಾವ.
ಹಾಂ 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 ಹಾಂ
ಅವು ಬುಕ್ಕಕ್ಕೆ ಮೆರವಣಿಗೆ ಬರ್ತಾವೆ, ಅವು ಬರ್ತವೆ.
ಬರ್ತಾವ. ಹಾಂ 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 ಪ್ರೈಜೆಲ್ಲ ಇಕ್ಕಿರ್ತಾರೆ.
ಪ್ರೈಜ್ ಇಟ್ಟವ್ರೆ, 2 ಗ್ರಾಮ್ ಚಿನ್ನ ಪ್ರೈಜ್ ಇಟ್ಟವ್ರೆ.
ಹಾಂ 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 ಓಹೋ ಹೋ ಹೋ ಹೋ
ಹ್ಞೂ, ಫಸ್ಟು ಸೆಕೆಂಡು ಅಂತ ಚಿನ್ನ ಪ್ರೈಜ್ ಇಟ್ಟವ್ರೆ.
ಹಾಂ ಹಾಂ ಅಣ್ಣ, ನಿಮ್ಮ ತಂದೆಯರೂ ಇದೇ ವ್ಯಾಪಾರ
ನಮ್ಮ ತಂದೆಯವರು ಇದನ್ನೇ ಮಾಡೋರು, ನಾವು ಅದನ್ನೇ ಮಾಡ್ತೀವಿ, ನಮ್ಮ ಮಕ್ಕಳು ಅದನ್ನೇ ಮಾಡ್ತಾರೆ.
ಹಾಂ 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 ಏನು ಲಾಭ ಐತೆ ಅಂತಲೇ ಅಥವಾ?
ಲಾಭ ಆಗ ಆಯ್ತವೆ, ಹೋಗ ಹೋಯ್ತವೆ.
ಹಾಂ
ಅದು ನಮ್ಮ ಪರ್ಯಾಂತರಿಂದ ಬಸವಣ್ಣ ಸಾಕೊಂಬಂದ್ಬಿಟ್ಟಿದ್ದೀವಿ.
ಹಾಂ ಹಾಂ
ಈಗಲೂ ನಾವು ಇರೋ ಗಂಟ ಸಾಕಕ್ಕಲ್ಲ, ಸಾಕಕ್ಕೆ ಬಿಡೋಕ್ಕಲ್ಲ, ಬಸವಣ್ಣ ಸಾಕ್ತೀವಿ.
ಹಾಂ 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 ಇಬ್ಬರು ಮಕ್ಕಳು
ಇಬ್ಬರು ಮಕ್ಕಳು ಅದನ್ನೇ ಮಾಡ್ತಾರೆ.
ಹಾಂ ಎರಡು ಜೊತೆ ಇದ್ದಾವೆ ನೋಡಿದೆ.
ಅವ್ರ ತಲೂ 2 ಜೊತೆ, ಹ್ಞೂ, ಅದೇ ಇವ್ರದ್ದು 3 ಜೊತೆವೆ.
ಹಾಂ, ಇವ್ರ ತಗೋ ಮೂರು. ಹಾಂ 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 ನಿಮ್ಮ ಹೆಸರು ಅಣ್ಣ?
ರಾಜಪ್ಪ ಅಂತ, ಓರಿ ರಾಜಪ್ಪ ಅಂತೇಳಿ ಎಲ್ಲ ತಲೂ ಸ್ಟ್ರೈಟ್ ನಮ್ಮದು.
ರಾಜಪ್ಪ, ಓರಿ ರಾಜಪ್ಪ ಅಂತಾರೆ. ಹಾಂ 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 ಇನ್ಯಾರು ಸಾಕ್ತಾರಣ್ಣ ಈ ಊರಾಗೆ ದನ?
ಇವರ ಸದ್ಯಕ್ಕೆ ಇನ್ಯಾರು ಸಾಕ್ತಾರೆ, ಹಿಂದೆ ಸಾಕರು 85ರಿಂದ ಆಚೆಗೆ.
ಹಾಂ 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 ಹಾಂ
ಇತ್ತೀಚೆ ಈ ಊರಲ್ಲಿ ಇನ್ಯಾರು ತರ್ತಾ ಇಲ್ಲ.
ಹಾಂ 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 ಹಾಂ
ಇಂಥ ಕಾಲದಲ್ಲೂ ಈ ದನ ಸಾಕೋದ್ರಿಂದ ಏನಾದರೂ ಆದಾಯ ಇದೆಯಾ ಅಂತ ಕೇಳಿದರೆ ಈ ಓರಿ ರಾಜಣ್ಣರು ಏನು ಹೇಳ್ತಾರೆ ಕೇಳಿ.
9 ಎಕರೆ ಜಮೀನು ಮಾಡಿದ್ದೀನಿ. ಈ ಬಸವಣ್ಣ ನೆಮ್ಕಂಡೆಯ ಎಲ್ಲ ಮಕ್ಕಳು, ಹೆಣ್ಮಕ್ಳು, ಗಂಡು ಮಕ್ಕಳನ್ನೆಲ್ಲ ವಿದ್ಯಾವಂತರು ಮಾಡಿದ್ದೀನಿ.
ಹಾಂ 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 ಹಾಂ
ನಾನು ಅಷ್ಟೆಷ್ಟೋ 3 ಮನೆ ಕಟ್ಸ್ಕೊಂಡಿದ್ದೀನಿ.
ಹಾಂ ಹಾಂ ಹಾಂ
ಈ ಬಸವಣ್ಣಂದೇ ನಮ್ಗೆ ಇವತ್ತು ಸೇದ ಬೀಡಿವೆ, ಈ ಬಸವಣ್ಣಂದೇ ಸವಲತ್ತು ನಮಗೆ.
ಹಾಂ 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 ಹಾಂ
ನಾವು ಬದುಕಿರೋ ಗಂಟ ಬಸವಣ್ಣ ಸೇವೆ ಬಿಡೋಕ್ಕಲ್ಲ, ಬಸವಣ್ಣ ಸೇವೆ ಮಾಡ್ತೀನಿ.
ಹಾಂ ಹಾಂ ಹಾಂ
ನಮ್ಮ ಮಕ್ಕಳು ಬಸವಣ್ಣ ಸೇವೆನ ಮಾಡಿ ಅವರು ಎಲ್ಲ ಮಕ್ಕಳು ವಿದ್ಯಾವಂತರು ಮಾಡ್ಯವ್ರೆ, ಮಕ್ಕಳನ್ನ ಕೆಲಸ ಸೇರಿಸ್ಕೊಂಡವ್ರೆ, ಎಲ್ಲ ಬಸಪ್ಪಂದೇ ದುಡ್ಡು.
ಹಾಂ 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 ಹಾಂ.
ಆತ್ಮೀಯ ವೀಕ್ಷಕರೇ, ಈ ನಮ್ಮ ಕರ್ನಾಟಕದ ಹೆಮ್ಮೆಯ ಈ ಹಳ್ಳಿಕಾರ್ ತಳಿಯ ದನಗಳ ಈ ವಿಡಿಯೋಗೆ ನೀವೊಂದು ಲೈಕ್ ಮಾಡಿ, ಹಾಗೆ ನಿಮ್ಗನ್ಸಿದ್ದನ್ನು ಕಾಮೆಂಟ್ ಮಾಡಿ. ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ನಿಮ್ಗೆ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸಿಕೊಡಿ, ಅವರು ಕೂಡ ನೋಡಲಿ. ಈವರೆಗೆ ಈ ವಿಡಿಯೋ ನೋಡಿದ ನಿಮಗೆ ನಮಸ್ತೆ, ನಮಸ್ತೆ, ನಮಸ್ತೆ.